ಹಾಯ್ ಎಲ್ಲೋ ಎಲ್ರಿಗೂ ನಮಸ್ಕಾರ. ನೋಡಿ, ಈ ರೀತಿಯಾಗಿ ಕ್ರಿಸ್ಪಿಯಾಗಿ ಮತ್ತು ಒಳಗಡೆಯಿಂದ ಸಾಫ್ಟಾಗಿರೋ ಮಸಾಲೆ ದೋಸೆ ಹಿಟ್ಟನ್ನು ನಾನು ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಮೊದಲಿಗೆ ನಾನು ಎಲ್ಲ ನೆನೆ ಹಾಕ್ಕೊಳ್ಳೋಣ. ಅದಕ್ಕೆ ಒಂದು ಪಾತ್ರೆಯಲ್ಲಿ ಒಂದು ಕಪ್ಪು ದೋಸೆ ಅಕ್ಕಿನ ತೊಗೊಂಡಿದ್ದೀನಿ, ಲೋಟ. ಇದಕ್ಕೆ ಕಾಲು ಕಪ್ಪು ಉದ್ದಿನ ಗುಂಡನ್ನ ತೊಗೊಂಡಿದ್ದೀನಿ, ನೀವು ಬೇಳೆನ ಕೂಡ ಯೂಸ್ ಮಾಡ್ಕೋಬೋದು. ಎರಡು ಟೇಬಲ್ ಸ್ಪೂನು ಅವಲಕ್ಕಿ, ಎರಡು ಟೇಬಲ್ ಸ್ಪೂನು ಕಡಲೆಬೇಳೆ ಮತ್ತು ಒಂದು ಅರ್ಧ ಟೀ ಸ್ಪೂನು ಮೆಂತ್ಯಕಾಳನ್ನ ಹಾಕ್ಕೊಳ್ಳಿ. ಈ ಐದು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಒಂದು ಎರಡು ಮೂರು ಸಲ ನೀರು ಹಾಕ್ಕೊಂಡು ಆ ನೀರು ಕ್ಲಿಯರ್ ಆಗೋ ತನಕನೂ ಚೆನ್ನಾಗಿ ತೊಳ್ಕೊಳ್ಳಿ. ತೊಳೆದಿದ ಮೇಲೆ ಮತ್ತೆ ಇದಕ್ಕೆ ನೀರು ಹಾಕ್ಕೊಂಡು ಒಂದು ಏಯ್ಟ್ ಅವರ್ಸು ಇದನ್ನೆಲ್ಲ ಚೆನ್ನಾಗಿ ನೆನೆ ಹಾಕಿ. ಈಗ ನೋಡಿ, ಇದೊಂದು ಏಯ್ಟ್ ಅವರ್ಸ್ ಆಗಿದೆ. ಬೇಳೆ ಅಕ್ಕಿ ಎಲ್ಲ ಚೆನ್ನಾಗಿ ನೆನ್ಕೊಂಡಿದೆ. ಈಗ ಇದ್ರ ಮೇಲಿರೋ ನೀರನ್ನೆಲ್ಲ ತಕ್ಕೊಂಡು ನಾನು ಈ ಅಕ್ಕಿ ಬೇಳೆನೆಲ್ಲ ನಾನು ಮಿಕ್ಸರ್ ಜಾರ್ಗೆ ಹಾಕೋತಾ ಇದ್ದೀನಿ. ಈ ಒಂದು ಲೋಡು ಜಾರ್ ಅಕ್ಕಿಗೆ ನಾನು ಮುಕ್ಕಾಲು ಲೋಟದಷ್ಟು ನೀರನ್ನ ಹಾಕ್ಕೊಂಡು ಇದನ್ನ ನುಣ್ಣಗೆ ರುಬ್ಕೋತಾ ಇದ್ದೀನಿ. ನೋಡಿ, ಇಷ್ಟು ನುಣ್ಣಗೆ ನೀವು ರುಬ್ಕೋಬೇಕು. ಈಗ ಇದನ್ನ ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಈಗ ಎಲ್ಲ ಹಿಟ್ಟನ್ನ ರುಬ್ಕೊಂಡು ಆಗಿದ್ಮೇಲೆ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಒಂದು ಎರಡು ಮೂರು ನಿಮಿಷ ಕೈಯಿಂದ ಇಲ್ಲ ಸ್ಪೂನಿಂದ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಮತ್ತು ಇದರ ಹದ ಈ ರೀತಿ ಇರಬೇಕು. ದೋಸೆ ಹಿಟ್ಟು ಈ ರೀತಿ ಬಿಟ್ಟರೆ ಸ್ವಲ್ಪ ನೀರಾಗಿರಬೇಕು, ಬಿಟ್ಟರೆ ರಿಬ್ಬನ್ ಥರ ಬೀಳ್ತಾ ಹೋಗಬೇಕು. ಈಗ ಇದನ್ನೊಂದು ಏಯ್ಟ್ ಅವರ್ಸು ಒಂದು ಲಿಡ್ ಮುಚ್ಚಿ ಫರ್ಮೆಂಟ್ ಮಾಡಿ. ಈಗ ಇದೊಂದು ಏಯ್ಟ್ ಅವರ್ಸ್ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಹಿಟ್ಟು ಉಬ್ಬಿದೆ ಮತ್ತು ಫ್ಲಫಿ ಆಗಿದೆ. ನಿಮಗೆ ಗೊತ್ತಾಗುತ್ತೆ ಹಿಟ್ಟಾಗಲೇ ಲೈಟ್ ಆಗಿಬಿಟ್ಟಿರುತ್ತೆ. ಈಗ ಇದನ್ನ ಮೆಲ್ಲಕ್ಕೆ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ, ತುಂಬ ಜೋರಾಗಿ ಮಿಕ್ಸ್ ಮಾಡ್ಕೋಬೇಡಿ. ಮಿಕ್ಸ್ ಮಾಡಿಕೊಂಡ್ರೆ ದೋಸೆ ಹಿಟ್ಟು ರೆಡಿಯಾಗೋಗುತ್ತೆ. ಈಗ ಚೆನ್ನಾಗಿ ಕಾದಿರೋ ಹಂಚ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ನಾನು ಒಂದು ಈರುಳ್ಳಿ ತೊಗೊಂಡು ಉಜ್ತಾ ಇದ್ದೀನಿ. ಈಗ ಮಾಡೋದ್ರಿಂದ ದೋಸೆ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ಹಂಚಿಗೆ ಒಂದು ಸ್ವಲ್ಪ ಕೂಡ ಅಂಟೋದಿಲ್ಲ. ಈಗ ನಾವು ಮಾಡಿರೋ ಹಿಟ್ಟಲ್ಲಿ ಒಂದು ಸ್ಪೂನ್ನಷ್ಟು ಹಿಟ್ಟನ್ನ ಹಾಕ್ಕೊಂಬಿಟ್ಟು ತವದ ಮೇಲೆ ಮೆಲ್ಲಕ್ಕೆ ಅದನ್ನ ತಿರುಗಿಸ್ಕೊಳ್ಳಿ. ಹಂಚು ಕಾಯೋ ತನಕ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ. ದೋಸೆ ಹಾಕಬೇಕಾದ್ರೆ ಎಲ್ಲ ಮೀಡಿಯಮ್ ಫ್ಲೇಮಿಗೆ ಮಾಡ್ಕೊಳ್ಳಿ, ಆವಾಗ ದೋಸೆ ಕ್ರಿಸ್ಪಿಯಾಗಿ ಬರುತ್ತೆ. ನಾನಿಲ್ಲಿ ಬೆಣ್ಣೆ ಯೂಸ್ ಮಾಡ್ತಾಯಿದ್ದೀನಿ, ನೀವು ಎಣ್ಣೆ ಮತ್ತು ತುಪ್ಪ ಏನಾದರೂ ಯೂಸ್ ಮಾಡ್ಕೋಬೋದು. ನೋಡಿ, ಈ ರೀತಿ ಎಲ್ಲ ಕಡೆ ಕೆಂಪಾಗಿ ದೋಸೆ ಎದ್ದು ಬರುತ್ತೆ. ಅಲ್ಲಿವರೆಗೂ ಇದನ್ನು ಬೇಯಿಸ್ಕೊಂಡು ನಂತರ ಇದನ್ನ ಮಡ್ಚಿಬಿಟ್ಟು ಹಂಚಿಂದ ತೆಗೆದು ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ ಚಟ್ನಿ ಮತ್ತು ಪಲ್ಯದ ಜೊತೆ. ಈ ಕಾಯಿ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ರೆಸಿಪಿನ ನನ್ನ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ, ಅದನ್ನು ನೋಡಿ. ನೀವು ಸಬ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆಲ್ಲ ವೀಡಿಯೋಸು ಬರುತ್ತೆ. ಇನ್ನು ನನ್ನ ಬೇರೆ ವೀಡಿಯೋಸ್ನ ನೀವು ನೋಡಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಬರ್ತಾ ಇರೋ ಲಿಂಕ್ನ ಕ್ಲಿಕ್ ಮಾಡಿ ನೀವು ಆ ವಿಡಿಯೋಸ್ಗಳನ್ನ ಕೂಡ ನೋಡ್ಕೋಬೋದು. ಈ ರೆಸಿಪಿ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಮತ್ತು ಚಾನಲ್ಗೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.